ಮಾಡ್ಬೋದು ಸರ್.
ನಿಮ್ಮ ಒಂದು ವರ್ಷದ ಜರ್ನಿಯಲ್ಲಿ ಎಲ್ಲಾದ್ರೂ ಬ್ಯಾಡ್ ಎಕ್ಸ್ಪೀರಿಯನ್ಸು ಪ್ಯಾಸೆಂಜರ್ ಕಡೆಯಿಂದ ಆಗ್ಬೋದು ಅಥವಾ ಈ ಥರ ಆಟೋ ಡ್ರೈವರ್ಗಳ ಕಡೆಯಿಂದ ಆಗ್ಬೋದು, ಏನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಹಾಂ ಸರ್, ಆಗಿದೆ. CNG auto ಇದ್ದ ಆಗಿದೆ ಸರ್.
CNG auto ಏನಾಗಿದೆ?
ಅವ್ರು ಹೆಣ್ಮಕ್ಳು ಈಗ ನಾವು ಓಡಿಸ್ತಾರಂತ ಅವ್ರು ಹೊಟ್ಟೆವ್ರಿ, ನಾವ್ ಏನಾರು ಒಂದ್ ಕ್ರಾಸಿಂಗ್ ಮಾಡ್ಬೇಕಾದ್ರೆ ಅವ್ರಿಗೆ ಏನೊಂಚೂರು ಅಡ್ಡ ಹೋಯ್ತು ಅಂತ ತಿಳ್ಕೊಳ್ಳಿ ಸರ್, ಅವಾಗ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ ಸರ್.
ಹಾಂ,
ಅದು ಹೌದು, ಮನೇಲಿ ಇರಕ್ಕಾಗಲ್ಲ, ಮನೆ ಪಾತ್ರೆ ಬೆಳ್ಕೊಂಡ್ ಇರಕ್ಕಾಗಲ್ಲ, ನೀವು ಯಾಕೆ ನೀವು ಇಲ್ಲಿ ಆಟೋ ಡ್ರೈವರ್ ಕೆಲಸ ಮಾಡಕ್ ಬಂದಿದ್ದೀರಾ ಅಂತ ಬೈತಾರೆ ಸರ್.
ಯಾರು ಡ್ರೈವರ್ಗಳ? ಹಾಂ ಹಾಂ
ಅದೊಂದು ವಿಷಯ. ಮತ್ ನಾನು ಅದು ಹೇಳ್ತೀನಿ, ರಿಪೀಟ್ ಮಾಡ್ತೀನಿ, ನಿಮ್ಮನೆ ಹೆಣ್ಮಕ್ಳು ಪಾತ್ರೆ ಬೆಳಿಕಂತ ಇದ್ದಾರೆ ತಾನೇ, ನೀವು ನೋಡ್ಕೊತಾ ಇದ್ದೀರಾ, ನೋಡ್ಕೊಳ್ಳಿ. ನಮಗಿದೆ ನಮ್ ಸ್ವಾಭಿಮಾನ, ನನ್ ಮಕ್ಳು ನಾವು ದುಡ್ದು ತಂದಾಕ್ಬೇಕು ಅಂತ ಇದ್ದಾರೆ, ನಮ್ಗೆ ಯಾರು ಇಲ್ಲ, ತಂದಾಕ್ಬೇಕು ಅಂತ ಇದ್ದಾರೆ, ನಾವು ದುಡಿತಂದ್ವಿ, ನಿಮ್ ಕೆಲಸ ಏನಿದೆ ಅದ್ ನೋಡ್ಕೊಳ್ಳಿ ಅಂತ ವಾಪಸ್ ಕೊಟ್ಟಿದೀವಿ.
ಮತ್ತೆ ಹೇಳ್ತೀನಿ ಕೇಳಂತ ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು. ಆಕ್ಚುಲಿ ನೀವು ಗೊತ್ತಿರ್ಬೋದು, Montra ಬಗ್ಗೆ ಆಲ್ರೆಡಿ ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಶೋರೂಮ್ಗೆ ಹೋಗಿ ಶೋರೂಮ್ ಅಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಎಕ್ಸ್ಪ್ಲೈನ್ ಮಾಡಿದ್ರು ಹೇಗಿರುತ್ತೆ, ಅದ್ರದ್ದು ಎಷ್ಟು ರೇಂಜ್ ಬರುತ್ತೆ, ಮತ್ತೆ ಯಾರಿಗೆಲ್ಲ ಯೂಸ್ ಆಗುತ್ತೆ. ಮಾಮೂಲಿ CNG ವೆಹಿಕಲ್ಗೂ ಮತ್ತೆ LPG ವೆಹಿಕಲ್ಗೂ ಮತ್ತೆ ಎಲೆಕ್ಟ್ರಿಕ್ ವೆಹಿಕಲ್ ಕಂಪೇರ್ ಮಾಡಿದ್ರೆ ಯಾವುದು ಬೆನಿಫಿಟ್ ಅಂತ ಅನ್ಸುತ್ತೆ, ವರ್ತ್ ಅನ್ಸುತ್ತೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಬಟ್ ಅದು ಬೇರೆ, ಯಾಕಂದ್ರೆ ಒಬ್ಬ ಸೇಲ್ಸ್ ಮ್ಯಾನ್ ಆಗಿ ಸೇಲ್ಸ್ ಮ್ಯಾನ್ ಆಗಿ ಎಕ್ಸ್ಪ್ಲೈನ್ ಮಾಡೇ ಮಾಡ್ತಾರೆ. ಬಟ್ ಇವಾಗ ರಿಯಲ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ನಮಗೆ ಕಸ್ಟಮರ್ ಇದ್ದಾರೆ. ಸೊ ಇವ್ರನ್ನ ಕೇಳೋಣ ಹೆಂಗಿದೆ. ಸೊ ಎಲೆಕ್ಟ್ರಿಕ್ ಆಟೋಗಿಂತ ಎಲೆಕ್ಟ್ರಿಕ್ ಮತ್ತೆ CNG ಆಟೋಗಿಂತ ಯಾವ್ದು ಬೆಸ್ಟ್ ಪ್ರತಿಯೊಂದು ತಿಳ್ಕೊಂಡು ನೋಡೋಣ. ಸೊ ಬನ್ನಿ ಮಾತಾಡ್ಸೋಣ. ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದು?
ನಾನು ಒಂದು ವರ್ಷದಿಂದ ಓಡಿಸ್ತೀನಿ.
ಒಂದು ವರ್ಷದಿಂದ. ಓಕೆ, ಮುಂಚೆ ಬೇರೆ ಗಾಡಿ ಓಡಿಸಿದ್ರೆ ಡೈರೆಕ್ಟ್ ಎಲೆಕ್ಟ್ರಿಕ್ ಓಡಿಸ್ತಾ ಇರೋದಾ?
ಇಲ್ಲ ಸರ್, ಬೇರೆ ಗಾಡಿ, ಗ್ರೀನ್ ಗಾಡಿ ಓಡಿಸ್ತೀನಿ.
ಓಕೆ, ಅಂದ್ರೆ CNG ಗಾಡಿ, ಗೇರ್ ಗಾಡಿ, CNG ಗಾಡಿ.
ಹೌದು, ಗೇರ್ ಗಾಡಿ. ಹೌದು,
ಸೊ ಈಗ ನೀವು ಆ ಗಾಡಿ ಓಡಿಸಿದ್ರೆ ಪ್ಲಸ್ ಎಲೆಕ್ಟ್ರಿಕ್ ಓಡಿಸ್ತಾ ಇದ್ದೀರಾ. ಸೊ ಇದಕ್ಕೊಂದು ಡಿಫ್ರೆನ್ಸ್ ಅಂದ್ರೆ ಯಾವ್ದು ಬೆಸ್ಟ್ ಅನ್ಸುತ್ತೆ?
ಇದ್ರಲ್ಲಿ ಗೇರ್ ಇಲ್ಲ, ಬೆಸ್ಟ್ ಇದೆ ಅನಿಸ್ತಿದೆ.
ಹಾಂ ಸರಿ, ಹಾಂ ಓಕೆ.
ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಗೇರ್ ಇರೋದಕ್ಕೂ ಇದು ಸ್ವಲ್ಪ ಬೆಸ್ಟ್ ಆಗ್ತಿತ್ತು.
ಸೊ ಮತ್ತೆ ಮೈಲೇಜ್ ಎಲ್ಲ ಯಾವ ಥರ ಬರುತ್ತೆ? ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟರ್ ಓಡಿಸ್ಬೋದು?
160 ಅಂತ ಅವ್ರು ಹೇಳಿದ್ದು ಸರ್, 120 ಕೊಡುತ್ತೆ ಸರ್ ಇಲ್ಲೇ ಸಿಟಿಲಿ ಸರ್.
120. ಸೊ ನೀವು ಒಂದ್ಸಲ ಚಾರ್ಜ್ ಮಾಡ್ಸ ಅಷ್ಟೇನಾ ದಿನಕ್ಕೆ?
ಹಾಂ, ಒಂದೇ ಸಲ ಸರ್ ಚಾರ್ಜ್.
ಒಂದೇ ಸಲ. ಅಂದ್ರೆ ನೀವು ಓಡಿಸೋದು ಜಾಸ್ತಿ ಓಡಿಸಲ್ಲ, ಲೋಕಲ್ 100 ಕಿಲೋಮೀಟರ್ ಒಳಗಡೆ ಓಡಾಡ್ತೀರಾ.
ಹಾಂ, ಇಲ್ಲ ಸರ್, ಇಲ್ಲೇ ಲೋಕಲ್. ಹೌದು
ಸೊ ಹೆಂಗೆ ದಿನಕ್ಕೆ ಸಂಪಾದನೆ ಮಾಡ್ಬೋದು?
ಸರ್, 1ರಿಂದ 1 700 2000 ಗಂಟೆ ಮಾಡ್ತೀವಿ
ಮತ್ತೆ ನಿಮಗೆ ಮಂತ್ಲಿ ಕರೆಂಟ್ ಬಿಲ್ ಎಷ್ಟು ಬರ್ಬೋದು?
ಹಾಂ ಸರ್, 3000 ಬರುತ್ತೆ ಸರ್.
3000 ಇನ್ಕ್ಲೂಡಿಂಗ್ ಚಾರ್ಜಿಂಗು ಮತ್ತು ಮನೆಯದೆಲ್ಲ ಸೇರಿ.
ಹಾಂ, ಮನೇಲಿ ಸರ್.
ಓಕೆ, ಅಂದರೆ ಇದಕ್ಕೆ ಅಂತ ಎಕ್ಸ್ಟ್ರಾ ಎಷ್ಟು ಬರ್ತಿದೆ ಗೊತ್ತಾಗುತ್ತಾ? ಐಡಿಯಾ ಇದೆಯಾ?
ಇದಕ್ಕೆ ಒಂದು ಎಕ್ಸ್ಟ್ರಾ ಒಂದು 2.5 ಬರ್ಬೋದು ಸರ್.
2.5 ಬರ್ಬೋದು.
ಅದು 500 ಅಷ್ಟೇ ಸರ್.
ಮನೇಲಿ ಮಾಮೂಲಿ ಏನಪ್ಪ ಬರ್ತಿತ್ತು.
ಹೌದು, ಅದು ಗೃಹಲಕ್ಷ್ಮಿ ಯೋಜನೆ ಇದರಿಂದ ಸ್ವಲ್ಪ.
ಹಾಂ, ಇದೇನು ನಿಮಗೆ NGO ಅವ್ರು ಕೊಟ್ಟಿರೋದಾ?
ಹೌದು sir.
Okay
Ambedkar health and education trust ಮತ್ತೆ ಪರಿಹಾರ ಟ್ರಸ್ಟ್ ಮತ್ತೆ ಯುನೈಟೆಡ್ ಕಂಪ್ನಿ ಮೂರು ಸೇರಿಸಿ ಒಂದು 100 ಮೆಂಬರ್ಸ್ ಬಡ ಹೆಣ್ಮಕ್ಳಿಗೆ ಕೊಟ್ಟಿರೋದು.
okay, ಹ್ಞೂ ಹ್ಞೂ ಓಕೆ. ಮುಂಚೆ ಇದನ್ನ ಆಟೋ ಓಡಿಸೋಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಾ ಇದ್ರಿ?
ನಾನು ಸರ್, ನಾನು ಈವೆಂಟ್ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ, ಓಕೆ. ಸೊ ಹೆಂಗಿದೆ ಜೀವನ ಇವಾಗ ನಿಮ್ಮದು? ಅದು ಇಟ್ಕೊಂಡು ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಈಗ ಅದು ಬಂದಾದ್ಮೇಲೆ ನನ್ನ ಮಗನಿಗೆ ಎಜುಕೇಶನ್ಗೆ ಮತ್ತು ಮಗಳು ಎಜುಕೇಶನ್ಗೆ ಮತ್ತು ಮನೆಗೆ ಸ್ವಲ್ಪ ಅಮ್ಮ ಸ್ವಲ್ಪ ಹುಷಾರಿಲ್ಲ, ಅವ್ರಿಗೂ ಸ್ವಲ್ಪ ನೋಡ್ಕೊಳ್ಳೋಕೆ ಚೆನ್ನಾಗಿದೆ.
ಹಾಂ ಹಾಂ ಓಕೆ. ಎಸ್ಪೆಷಲಿ ಮೇಡಮ್, ಈಗ ಆಕ್ಚುಲಿ ಹೆಣ್ಮಕ್ಳು ಅಂದ ತಕ್ಷಣನೇ ಆಟೋ ಡ್ರೈವರ್ಗಳು ತುಂಬ ಕಡಿಮೆ. ಯಾಕಂದ್ರೆ ಆಟೋದಲ್ಲಿ ಎಂತೆಂಥದೋ ಪ್ಯಾಸೆಂಜರ್ ಬರ್ತಾರೆ, ಮತ್ತೆ ಅವ್ರನ್ನೆಲ್ಲ ಕೆಲವು ರೂಢಾಗಿರ್ತಾರೆ, ಕೆಲವು ಡ್ರಿಂಕ್ಸ್ ಮಾಡಿರ್ತಾರೆ.
ಹೌದು ಹೌದೌದು ಹೌದು ಸರ್.
ಸೊ ಎಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಅಂದ್ರೆ ಬೆಳಗ್ಗೆ ಹೊತ್ತು ಅಂತ ಯಾರು ಸಿಗಲ್ಲ ಸರ್. ಅಂದ್ರೆ ಒಂದ್ 7:30 ಮೇಲ್ ಸಿಗ್ಬೋದು ಸರ್ ಅಷ್ಟೇ.
ಹಾಂ ಹಾಂ
ನಾವ್ ಒಂದ್ 8:30 ಹೆಣ್ಮಕ್ಳಿಗೆ ಸೇಫ್ಟಿ ಅಂದ್ರೆ ಒಂದ್ 8:30 ಗಂಟ ನಾವು ಮಾಡ್ಬೋದು ಸರ್. ಅಂದ್ರೆ ಗೊತ್ತಿರೋ ಏರಿಯಾ ಆದ್ರೆ ಮಾಡ್ಬೋದು ಸರ್, ಬೇರೆ ಏರಿಯಾ ಎಲ್ಲ ಮಾಡಕ್ಕಾಗಲ್ಲ.
ಹಾಂ ಹಾಂ ಓಕೆ ಮೇಡಮ್, ಹೆಣ್ಮಕ್ಳಿಗೆ ಎಸ್ಪೆಷಲಿ electric auto ಬೆಸ್ಟಾ, ಈ ಮಾಮೂಲಿ CNG ಮತ್ತೆ LPG ಬರುತ್ತಲ್ಲ ಅದು ಬೆಸ್ಟಾ?
ಸರ್, ಈ ಲೋಕಲ್ ಓಡಿಸ್ತೀನಿ ಅಂದ್ರೆ ನಮ್ಗೆ ಎಲೆಕ್ಟ್ರಿಕ್ ಬೆಸ್ಟ್ ಸರ್, ಸೂಪರ್ ಆಗಿದೆ, ಚೆನ್ನಾಗಿ ಓಡಿಸ್ಬೋದು.
ಹಾಂ ಹಾಂ
ಮತ್ತೆ ಕ್ಲಚ್ ಇರಲ್ಲ, ಮತ್ತೆ ರಿಸ್ಕ್ ಜಾಸ್ತಿ ಇಲ್ಲ ಸರ್, ಅಷ್ಟೇ ಚೆನ್ನಾಗಿದೆ ಸರ್.
ಓಕೆ, ಸೊ ಹೆಣ್ಮಕ್ಳಿಗೆ ಓಡ್ಸೋಕೆ ಈಸಿ ಇರುತ್ತೆ, ಡ್ರೈವಿಂಗ್ ಫ್ರೆಂಡ್ಲಿ.
ಈಸಿ ಆಗುತ್ತೆ ಸರ್. ಹೌದೌದು
ಹಾಂ ಹಾಂ ಈಗ ನೀವು ಅಂದರೆ ನೀವು ಇದರಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ರಲ್ಲ, CNG ಪೆಟ್ರೋಲ್ ಅಥವಾ CNG ಹಾಕ್ಸ್ತಿದ್ರಿ.
ಹೌದೌದು ಹೌದು, CNG okay.
So ಅದು ಎಷ್ಟು ದಿನಕ್ಕೆ ಖರ್ಚು ಮಾಡ್ತಾ ಇದ್ರಿ?
ಅದಕ್ಕೆ ಸರ್ ಒಂದ್ 600-700 ರೂಪಾಯಿ ಅದಕ್ಕೆ ಆಗ್ತಿತ್ತು ಸರ್.
ದಿನಕ್ಕೆ? ಇವಾಗ ಇದ್ರಲ್ಲಿ ಏನು ಒಂದು 200 ರೂಪಾಯಿ ಆಗ್ಬೋದು ಅಷ್ಟೇ, ಅಷ್ಟು ಆಗಲ್ಲ, 100 ರೂಪಾಯಿ ಆಗುತ್ತೆ.
ಇದು ಅಷ್ಟು ಆಗಲ್ಲ ಸರ್, ಒಂದ್ 100 ರೂಪಾಯಿ ಬೀಳುತ್ತೆ ಸರ್ ಒಂದ್ ದಿನಕ್ಕೆ.
ಒಂದ್ ದಿನಕ್ಕೆ 100 ರೂಪಾಯಿ ಆಗುತ್ತೆ. 100 ರೂಪಾಯಿನಲ್ಲಿ 1700 ರೂಪಾಯಿ ದುಡಿತೀರಾ.
100 ರೂಪಾಯಿ. ಹೌದು
ಸೊ ಆಲ್ಮೋಸ್ಟ್ 1600 ರೂಪಾಯಿ ನಿಮಗೆ ಉಳಿತಾಯ ಆಗುತ್ತೆ.
ಹೌದು.
ಹಾಂ, ಮತ್ತೆ ಏನಾದ್ರು ಸಮಸ್ಯೆ ಬಂದಿದೆಯಾ ಇಲ್ಲಿವರೆಗೂ ಒಂದು ವರ್ಷದಲ್ಲಿ?
ಇಲ್ಲ ಸರ್, ಅಂತ ಸಮಸ್ಯೆ ಏನಂತ ಬಂದಿಲ್ಲ.
ಏನು ಫಾಲ್ಟ್ ಬಂದಿಲ್ಲ. ಸರ್ವಿಸ್ ಎಲ್ಲ
ಸರ್ವಿಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್. ಇಲ್ಲಿ ಉತ್ತರಳ್ಳಿ ಸರ್ವಿಸ್ ಚೆನ್ನಾಗಿ ಮಾಡ್ತಾರೆ, ಅರಳಿ ಆಚೆ.
ಓಕೆ. ಸೊ ಅಂದ್ರೆ ನಿಮಗೆ ಶೋರೂಮ್ಗೆ ಹೋದಾಗ ನೀಟಾಗಿ ರೆಸ್ಪಾಂಡ್ ಮಾಡ್ತಾರೆ
ಎಲ್ಲ ರೆಸ್ಪಾನ್ಸ್ ಮಾಡ್ತಾರೆ ಸರ್. ನಾವ್ ಏನೇ ಹೇಳಿ ಪಾಪ ರಿಪೇರಿ ಮಾಡ್ಕೊಡ್ತಾರೆ ಸರ್ ಉತ್ತರಳ್ಳಿ
ಮೇಡಮ್. ಈಗ ನಿಮ್ಮಂತೆ ಎಷ್ಟೋ ಜನ ಹೆಣ್ಮಕ್ಳು ಸಮಸ್ಯೆಯಲ್ಲಿ ಇರ್ತಾರೆ. ಸೊ ಅವ್ರಿಗೆ ಹೊರಗಡೆ ಹೋಗಿ ಕೆಲಸನೂ ಮಾಡೋಕ್ಕಾಗಲ್ಲ, ಕೆಲಸ ಮಾಡಕ್ ಹೋದ್ರು ಸಂಪಾದನೆ ಕಡಿಮೆ, ಓದಿರೋದಿಲ್ಲ,
ಸರ್. ಅಲ್ಲಿ ಹೌದು ಸರ್, ಅದು ಏನ್ ಗೊತ್ತಾ ಸರ್, ಅವ್ರಿಗೆ ಓಡಿಸ್ತೀನಿ ಅನ್ನೋ ಕಾನ್ಫಿಡೆಂಟ್ ಇರ್ಬೇಕು. ಭಯ ಬಿಟ್ಟು ನಾವು ಓಡಿಸ್ತೀನಿ ಅಂತ ಇದ್ರೆ ಸರ್, ಇದ್ರಲ್ಲಿ ಬೇರೆ ಕೈ ಕೆಳಗಡೆ ಬದುಕೋಕ್ ಬೇಡ, ನಾವು ಇಲ್ಲೇ ಸ್ವಾಭಿಮಾನವಾಗಿ ಬದುಕ್ತೀವಿ ಅಂದ್ರೆ ದಯವಿಟ್ಟು ಈ ಆಟನ ಅವರು ಹೆಣ್ಮಕ್ಳು ಟ್ರೈ ಮಾಡ್ಬೋದು ಸರ್.
ಟ್ರೈ ಮಾಡ್ಬೋದು. ಸೊ ಅಂದ್ರೆ ಈಗ ಬೇರೆ ಈಗ ಓದಿರೋರ್ಗೇನೋ ಒಳ್ಳೊಳ್ಳೆ ಕೆಲಸಗಳು ಸಿಗುತ್ತೆ. ಸೊ ಓದಿರೋದಿಲ್ಲ ಅವ್ರಿಗೇನೋ ಒಂದು 10,000 ಸಂಬಳ ಕೊಡಲ್ಲ. ಬಟ್ ನಿಮ್ ತರ ಸ್ವಾಭಿಮಾನದಿಂದ ಬದುಕಿದ್ರೆ ತಿಂಗಳಿಗೆ 30,000 ಸಂಪಾದನೆ ಮಾಡ್ಬೋದು ಮಿನಿಮಮ್.
ಹೌದು ಸರ್, ಮಾಡ್ಬೋದು ಸರ್. ಅವರು ನಾನೀಗ 40,000 ಆಟ ಹೌದು ಸರ್.
ಎಷ್ಟು ಸಂಪಾದನೆ ಮಾಡ್ತೀರಿ ಇವಾಗ? 40,000 ಮಾಡ್ತೀರಿ. ಆಲ್ಮೋಸ್ಟ್ ಹೈಸ್ಕೂಲ್ ಟೀಚರ್ ಸಂಬಳ ಬರುತ್ತೆ.
ಹೌದು, ಬುಕ್ಕಿಂಗ್ ಚೆನ್ನಾಗ್ ಬಂತು ಅಂದ್ರೆ ನಿಜವಾಗ್ಲೂ 40,000 ಸಂಪಾದನೆ ಮಾಡ್ಬೋದು ಸರ್.
ನಿಮ್ಮ ಒಂದು ವರ್ಷದ ಜರ್ನಿಯಲ್ಲಿ ಎಲ್ಲಾದ್ರೂ ಬ್ಯಾಡ್ ಎಕ್ಸ್ಪೀರಿಯನ್ಸು ಪ್ಯಾಸೆಂಜರ್ ಕಡೆಯಿಂದ ಆಗ್ಬೋದು ಅಥವಾ ಈ ತರ ಆಟೋ ಡ್ರೈವರ್ಗಳ ಕಡೆಯಿಂದ ಆಗ್ಬೋದು, ಏನಾದ್ರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಸರ್ ಆಗಿದೆ, CNG auto ಇದ್ದ ಆಗಿದೆ ಸರ್.
CNG auto ಏನಾಗಿದೆ?
ಹೌದು, ಹೆಣ್ಮಕ್ಳು ಈಗ ನಾವು ಓಡಿಸ್ತಾರ ಅವ್ರು ಹೊಟ್ಟೆವ್ರಿ, ನಾವ್ ಏನಾರು ಒಂದ್ ಕ್ರಾಸಿಂಗ್ ಮಾಡ್ಬೇಕಾದ್ರೆ ಅವ್ರಿಗೆ ಏನೊಂಚೂರು ಅಡ್ಡ ಹೋಯ್ತು ಅಂತ ತಿಳ್ಕೊಳ್ಳಿ ಸರ್, ಅವಾಗ ತುಂಬಾ ಕೆಟ್ಟದಾಗ್ ಮಾತಾಡ್ತಾರೆ ಸರ್.
ಹಾ,
ಅದು ಹೌದು, ಮನೇಲಿ ಇರಕ್ಕಾಗಲ್ಲ, ಮನೆ ಪಾತ್ರೆ ಬೆಳ್ಕೊಂಡ್ ಇರಕ್ಕಾಗಲ್ಲ, ನೀವು ಯಾಕೆ ನೀವು ಇಲ್ಲಿ ಆಟೋ ಡ್ರೈವರ್ ಕೆಲಸ ಮಾಡಕ್ ಬಂದಿದ್ದೀರಾ ಅಂತ ಬೈತಾರೆ ಸರ್.
ಯಾರು ಡ್ರೈವರ್ಗಳ? ಹಾ ಹಾ
ಅದೊಂದು ವಿಷಯ. ಮತ್ ನಾನು ಅದು ಹೇಳ್ತೀನಿ, ರಿಪೀಟ್ ಮಾಡ್ತೀನಿ, ನಿಮ್ಮನೆ ಹೆಣ್ಮಕ್ಳು ಪಾತ್ರೆ ಬೆಳಿಕಂತ ಇದ್ದಾರೆ ತಾನೇ, ನೀವು ನೋಡ್ಕೊತಾ ಇದ್ದೀರಾ, ನೋಡ್ಕೊಳ್ಳಿ. ನಮಗಿದೆ ನಮ್ ಸ್ವಾಭಿಮಾನ, ನನ್ ಮಕ್ಳು ನಾವು ದುಡ್ದು ತಂದಾಕ್ಬೇಕು ಅಂತ ಇದ್ದಾರೆ, ನಮ್ಗೆ ಯಾರು ಇಲ್ಲ, ತಂದಾಕ್ಬೇಕು ಅಂತ ಇದ್ದಾರೆ, ನಾವು ದುಡಿತಾ ಇದ್ವಿ, ನಿಮ್ ಕೆಲಸ ಏನಿದೆ ಅದ್ ನೋಡ್ಕೊಳ್ಳಿ ಅಂತ ವಾಪಸ್ ಕೊಟ್ಟಿದ್ದೀನಿ ಸರ್ ರಿಟರ್ನ್.
ಹ್ಮ್ ಓಕೆ.
ಒಂದ್ ಸ್ವಲ್ಪ ಜನ ಸರ್, ಎಲ್ಲರೂ ಅಲ್ಲ, ಒಂದ್ ಸ್ವಲ್ಪ ಅದ್ರಲ್ಲೂ ಒಳ್ಳೆಯವರು ಇದ್ದಾರೆ, ಇದು ಅಪ್ರಿಷಿಯೇಟ್ ಮಾಡೋರು ಇದ್ದಾರೆ, ಅಪ್ರಿಷಿಯೇಟ್ ಮಾಡ್ದೋ ಹೋದವರು ಇದ್ದಾರೆ ಸರ್.
ಹಾ ಮೇಡಮ್, ಎಸ್ಪೆಷಲಿ ಆಟೋ ಡ್ರೈವರ್ಗಳ ಬಗ್ಗೆ ಕೆಲವೊಂದಿಷ್ಟು ನೆಗೆಟಿವ್ ಒಪಿನಿಯನ್ಸ್ ಇರುತ್ತೆ.
ಹೌದು ಹೌದು
ಅಂದ್ರೆ ಎಲ್ರಿಗೂ ಅಲ್ಲ ನಾನು ಹೇಳೋದು, ಅಂದ್ರೆ ಕರೆದ ಕಡೆ ಬರೋದಿಲ್ಲ ಒಂದು, ಮತ್ತೆ ಡಿಮ್ಯಾಂಡ್ ಮಾಡ್ತಾರೆ.
ಹೌದು ಸರ್, ಅದಂತೂ ಸತ್ಯ. ಹೌದು
ಆಮೇಲೆ ಸಿಚುಯೇಷನ್ ತಕ್ಕನಾಗೆ ಸಪೋಸ್ ಮಳೆ ಬರ್ತಿತ್ತು ಅಂತ ಅಂದ್ರೆ ಡಿಮ್ಯಾಂಡ್ ಮಾಡ್ತಾರೆ, ಡಬಲ್ ಕೇಳುವಂಥದ್ದು.
ಹೌದು ಸರ್, ಹೌದು ಸರ್,
ಸೊ ಆ ಥರ ಒಂದು ಬ್ಯಾಡ್ ಒಪಿನಿಯನ್ ಇದೆ.
ಹೌದು
ಸೊ ಅಂತ ಟೈಮಲ್ಲಿ ನೀವು ಹೆಣ್ಮಗಾಗಿರೋದ್ರಿಂದ ಸೊ ನಿಮ್ಮ ಮೇಲೆ ಒಂದು ಸ್ವಲ್ಪ ಜಸ್ಟ್ ಕನ್ಸರ್ನ್ ಬರುತ್ತೆ.
ಹೌದು ಸರ್, ಮಾಡಿದ್ದಾರೆ. ಅದು ಸುಮಾರು ಜನ ಮಾಡ್ತಿದ್ದಾರೆ. ನಾವು ಎಷ್ಟೋ ಸತಿ ಹೇಳಿದೀವಿ ಸರ್, ಅದನ್ನ ತಗೋಬೇಡಿ ಆ ತರ. ಕಮ್ಮಿ ಪಾಪ ಬಡ ಅವ್ರಿಗೆ ಒಬ್ರಿಗೆ ಬುಕ್ ಮಾಡಕ್ ಬರಲ್ಲ, ಒಬ್ರು ಓದಿರೋರು ಬುಕ್ ಮಾಡ್ತಾರೆ, ಓದಿಲ್ದೋದ್ರು ಬುಕ್ ಮಾಡಕ್ ಬರಲ್ಲ, ಅಂತವ್ರಿಗೆ ಆ ತರ ಎಲ್ಲ ಹೇಳಕ್ ಹೋಗ್ಬೇಡಿ ಅಂತ ಎಷ್ಟೋ ಜನಕ್ಕೆ ನಾನು ಹೇಳಿದೀನಿ. ಆದ್ರೂ ನಾವು ತಗೋತೀವಿ ಸರ್. ನಾವ್ ಯಾರೇ ಕೈ ಅಡ್ಡಾಡ್ತಿರುವೆ ನಾವ್ ಇಷ್ಟು ಅಂತ ಹೇಳ್ಬಿಟ್ಟು ಅದು ಕಮ್ಮಿ ರೇಟಲ್ಲೇ ತಗೋತೀವಿ ಸರ್. ಅವ್ರು ಇಲ್ಲಾಂದ್ರೆ ಒಬ್ರು ಇಷ್ಟು ಕೊಡ್ತಾರೆ, ಓಕೆ ಸರ್, ಅದ್ರಲ್ಲಿ ಓಕೆ ಅಂತ ಹೋಗ್ತೀವಿ ಸರ್ ನಾವು ಅದ್ರಲ್ಲೇ.
ಓಕೆ, ಈಗ ಇನ್ನೊಂದ್ಸಲ ಏನಾಗುತ್ತೆ ಅಂದ್ರೆ ಸಿಚುಯೇಷನ್ ಅವರು ಪ್ಲಸ್ ಆಗಿ ತಗೋತಾರೆ.
ಹೌದು ಹೌದು ಹೌದು, ಜಾಸ್ತಿ ಕೇಳ್ತಾರೆ.
ಇವಾಗ ಮಳೆ ಬರ್ತಾ ಇರುತ್ತೆ, ಬೇರೆ ದಾರಿನೇ ಇಲ್ಲ, ಒಂದೇ ಆಟೋ ಇರುತ್ತೆ, ಆ ಟೈಮಲ್ಲಿ ಡಿಮ್ಯಾಂಡ್ ಮಾಡೋ ಅಂಥದ್ದು, ಅಥವಾ ಯಾವುದೋ ಒಂದು ಪ್ರೆಗ್ನೆಂಟ್ ಲೇಡಿ ನಿಂತಿರ್ತಾರೆ, ಸೊ ಅವ್ರನ್ನ ಡಿಮ್ಯಾಂಡ್ ಮಾಡೋವಂಥದ್ದು, ಯಾಕಂದ್ರೆ ಮಳೆ ನಡ್ಕೊಂಡು ಹೋಗಕ್ಕಾಗಲ್ಲ ಅವ್ರಿಗೆ.
ಹೌದು ಸರ್, ಹೌದು ಹೌದು ಹೌದು
ಸೊ ಈ ಥರದ್ದೆಲ್ಲ ಮಾಡೋದುಂಟು. ಮತ್ತೆ ಅಷ್ಟೇ ಕೆಲವು ಗಂಡಸರು ಅಥವಾ ಅಷ್ಟೋ ಡ್ರೈವರ್ಗಳು ಕಡಿಮೆ ದುಡ್ಡಲ್ಲಿ ಅಥವಾ ಫ್ರೀಯಾಗಿ ಕರ್ಕೊಂಡು ಹೋಗಿರೋದು ಉಂಟು.
ಸರ್. ಅದ್ರಲ್ಲೂ ಒಳ್ಳೆ ತುಂಬಾ ಒಳ್ಳೆಯರಿದ್ದಾರೆ. ಈಗ ಜೆಂಟ್ಸ್ ಅಲ್ಲೂ ತುಂಬಾ ಒಳ್ಳೆಯರಿದ್ದಾರೆ ಸರ್. ಓಡ್ಸೋದ್ರಲ್ಲೂ ಅವರು ತುಂಬಾ ಕಮ್ಮಿ ತಗೊಂಡು ಓಡ್ಸೋರು ಇದ್ದಾರೆ. ಯಾರು ಕೆಲವರು ಸರ್ ಈ ಸೋಂಬೇರಿಗಳು ಅಂತ ಕೂತಿರ್ತಾರಲ್ಲ ಸರ್, ಅಂತವ್ರು ಮಾತ್ರ ಆತರ ಮಾಡ್ತಾರೆ ಸರ್, ಬೇರೆ ಎಲ್ಲಾರು ಮಾಡಲ್ಲ ಸರ್.
ಅಂದ್ರೆ ಒಂದೇ ಸಲ ದುಡ್ಡು ಬಂದ್ಬಿಡ್ಬೇಕು ಅವ್ರಿಗೆ.
ಹೌದು, ಅಂತವ್ರು ಮಾಡ್ತಾರೆ ಸರ್ ಅಷ್ಟೇ ಸರ್.
ಹಾ ಮೇಡಮ್, ಈಗ ಆಕ್ಚುಲಿ ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ.
ಅದು
ಸೊ ನೀವು ಆಟೋ ಓಡಿಸೋಂಥ ಪರಿಸ್ಥಿತಿ ಯಾಕೆ ಬಂತು?
ಸರ್ ನನ್ನ ಲೈಫಲ್ಲಿ ಯಾಕೆ ಬಂತು ಅಂದ್ರೆ ನಮ್ಮ ಯಜಮಾನ್ರು ಇಲ್ಲ ಸರ್. ಅಂದ್ರೆ ಇದ್ದಾರೆ, ಡಿವೈಡ್ ಆಗಿದ್ದೀವಿ ಸರ್, ಡಿವೈಡ್ ಆಗಿದ್ದೀವಿ.
ಓಕೆ ಓಕೆ ಓಕೆ.
ಅದಕ್ಕೆ ನಾನು ಮಕ್ಳು ಸಾಕ್ಬೇಕು, ನಾನು ನಮ್ಮಮ್ಮ ನನ್ನ ಎರಡು ಮಕ್ಳು ಇದ್ದಾರೆ. ಈಗ ಮೂರ್ ಮಕ್ಳನ್ನ ನಾನ್ ಸಾಕ್ಬೇಕು, ನಮ್ಮ ಅಮ್ಮನೂ ನನಗೆ ಮಗುನೇ. ಆ ಮೂರ್ ಮಕ್ಕಳನ್ನ ಸಾಕೋ ಇದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ನನ್ನ ಮಗ ಫಸ್ಟ್ PUC ಇಲ್ಲೇ JSS college ಹೋಗ್ತಾನೆ, ಮಗಳು 6ನೇ ಕ್ಲಾಸ್. ಅವ್ರಿಗೋಸ್ಕರ ನಾನು ಈ ಫೀಲ್ಡ್ ಬಂದಿದ್ದೀನಿ ಅಷ್ಟೇ.
ಸೊ ಮಕ್ಕಳು ಎಜುಕೇಶನ್ಗೋಸ್ಕರ.
ಹೌದು ಸರ್,
ಸೊ ಗಂಡ ಜವಾಬ್ದಾರಿ ತಗೊಳ್ಳಿಲ್ಲ, ಸೊ ನೀವು ತಗೊಳ್ಳೋಂಥ ಪರಿಸ್ಥಿತಿ ಬಂತು.
ಅದಕ್ಕೆ ನಾನು ಬಂದಿದ್ದೆ. ಅವಾಗ್ಲೂ ನಾನೇ ತಗೊಂಡಿದ್ದೆ, ಈಗ್ಲೂ ಅವ್ರು ಇದ್ದಾಗ್ಲೂ ನಾನೇ ತಗೊಂಡಿರೋದು, ಈಗ್ಲೂ ನಾನೇ ತಗೊಂಡಿರೋದು.
ಹಾಂ, ಓಕೆ. ಯಾಕೆಂದ್ರೆ ನೀವೊಂದು ಇದು ಜಸ್ಟ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಷ್ಟೇ ಅಲ್ಲ, ಎಷ್ಟೋ ಜನ ವ್ಯೂವರ್ಸ್ ಏನ್ ನೋಡ್ತಾ ಇರ್ತಾರೋ ಅವ್ರಿಗೊಂಥರ ಮಾದರಿ.
ಹೌದು
ಯಾಕೆಂದ್ರೆ ಒಂದು ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಗಂಡನ ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರೂ, ಒಂದ್ ವೇಳೆ ಗಂಡ ಅಧಿಕಾರ ಚಲಾಯಿಸುವಂತದ್ದಾಗ್ಲಿ ಅಥವಾ ನಾನಿಲ್ಲ ನೀನ್ ಬದುಕೋಕ್ಕಾಗಲ್ಲ ಅನ್ನೋದಾಗ್ಲಿ, ಸೊ ಆ ತರ ಹೆಣ್ಮಕ್ಳಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ನೀವು ಮಾಡ್ತಾ ಇರೋದು ಇದು ನೀವು ಎಜುಕೇಶನ್ ಏನ್ ಮಾಡಿರೋದು?
ಹೌದು, ಏನಿಲ್ಲ,
ಏನು ಓದಿಲ್ಲ. ಸೊ ಈಗ ನೋಡಿ, ಎಜುಕೇಶನ್ ಇದ್ರೆ ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಎಜುಕೇಶನ್ ಇಲ್ಲ ಅಂದ್ರೆ ಎಲ್ಲೂ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ. ಇಲ್ಲಾಂದ್ರೆ ಫೈನಲ್ ಕೆಲಸ ಅಂದ್ರೆ ಇನ್ನೊಬ್ಬರ ಮನೆ ಪಾತ್ರೆ ತಿಕ್ಕುವಂಥದ್ದು.
ಮನೆ ಕೆಲಸ ಮಾಡಿದೀವಿ ಸರ್, ಎಲ್ಲ ಮಾಡಿದೀವಿ ನಾವು.
ಹಾ
ಅವಾಗ ಅವ್ರು ಇದ್ದಾಗ್ಲೂ ನಾನು ಮನೆ ಕೆಲಸ, ಇವೆಂಟ್ ಕೆಲಸ ಎರಡೂ ಮಾಡ್ತಾ ಇದ್ದೆ. ಅವ್ರು ಹೋದ್ಮೇಲೂ ನಾನು ಈಗ ಅದೇ ಕೆಲಸ ಅಂದ್ರೆ ನಾನು ಸ್ವಲ್ಪ ಕುಡ್ತಾ ಅಷ್ಟೇ ಅವರು.
ಹಾ
ಅದು ಹೋದ್ಮೇಲೆ ನಾನು ಈಗ್ಲೂ ನನ್ನ ಮಕ್ಳಿಗೋಸ್ಕರ, ನಮ್ಮ ಅಮ್ಮಗೋಸ್ಕರ ನಾವ್ ಈ ಕೆಲಸ ಮಾಡ್ತಾ ಇದೀನಿ ಸರ್. ಹೆಣ್ಮಕ್ಳಿಗೆ ಅದೇ ಹೇಳೋದು ಸರ್, ಯಾರು ಧೈರ್ಯ ಕೆಡ್ಬೇಡಿ, ಧೈರ್ಯ ಕೆಟ್ಟು ಆತ್ಮಹತ್ಯೆ ಮಾಡ್ಕೋಬೇಡಿ, ದಯವಿಟ್ಟು ಒಂದು ಜೀವನಕ್ಕೆ ಒಂದು ರೂಪಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ sir.
ಹಾ ಹಾ Super dialogue madam. Actually ನೀವು ಹೇಳಿದಂತ ಮಾತಿದೆಯಲ್ಲ, ಎಷ್ಟೋ ಹೆಣ್ಮಕ್ಳಿಗೂ ತನ್ನ ಗಂಡ ಸರಿಯಾಗಿ ನೋಡ್ಕೋತಾ ಇಲ್ಲ, ಅಥವಾ ಅಣ್ಣನ ಬೆಂಬಲ ಇದೆ ಇಲ್ಲ, ತಾಯಿ ಬೆಂಬಲ ಇಲ್ಲ, ತಂದೆ ಬೆಂಬಲ ಇಲ್ಲ ಅಂದ ತಕ್ಷಣನೇ ಅವ್ರು ದಿಕ್ಕಾಪಾಲಾಗಿ ಇದ್ ಮಾಡ್ತಾರೆ.
ಹೌದು ಹೌದು
ಅಂದ್ರೆ ನನಗೆ ಯಾರ ಬೆಂಬಲನೂ ಇಲ್ಲ, ನನ್ನ ಪ್ರಪಂಚ ಬೇಡ.
ಹೌದು sir,
ಸೊ ಈ ರೀತಿ ಎಲ್ಲ ಯೋಚನೆ ಮಾಡೋಂಥವ್ರಿಗೆ ನೀವೊಂದು ನಿದರ್ಶನ ಮೇಡಮ್.
thank
ಸೊ ಒಂದು ಫೈನಲ್ ಆಗಿ, ಸೊ ಈ ತರ ದಿಕ್ ತಪ್ಪದಂತ ಹೆಣ್ಮಕ್ಳು, ಮೀನ್ಸ್ ಅವ್ರಿಗೆ ಯಾರ ಸಪೋರ್ಟು ಇಲ್ಲದಂತ ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೊಂದು ದಯವಿಟ್ಟು ಹೇಳ್ತೀನಿ, ಯಾರು ಕೆಂಗೆಡ್ಬೇಡಿ. ಮತ್ತೆ ಏನ್ ಗೊತ್ತಾ, ಭಯ ಪಡ್ಬೇಡಿ. ಫಸ್ಟ್ ಭಯ ಪಡಿ, ಯಾರು ನಮ್ಗೆ ಸಪೋರ್ಟ್ ಇಲ್ಲ ಅನ್ನೋದು ಭಯ ಪಡ್ಬೇಡಿ. ನೀವಾಗ ನೀವು ಕಲ್ಲಾಗಿ ನಿಂತ್ಕೊಂಡು ನಾನ್ ಮಾಡ್ತೀನಿ ಈ ಕೆಲ್ಸ ಅಂತ, ಇದೇ ಕೆಲ್ಸ ಮಾಡಿ ಅಂತ ನಾನು ಹೇಳಲ್ಲ.
ಓಕೆ,
ಧೈರ್ಯವಾಗಿ ನಿಂತ್ಕೊಂಡ್ ಬೇರೆ ಕೆಲ್ಸ ಮಾಡಿ ನಾನ್ ಗೆದ್ದು ತೋರ್ಸ್ತೀನಿ ಅಂತ ತೋರ್ಸಿ. ಸಾವುಗಂತೂ ದಯವಿಟ್ಟು ಯಾರು ಹೋಗ್ಬೇಡಿ, ಭಯ ಪಡ್ಬೇಡಿ, ಧೈರ್ಯವಾಗಿ ನಿಂತ್ಕೊಳ್ಳಿ ಸರ್.
ಇದ್ದು ಸಾಧಿಸಿ,
ಅಷ್ಟೇ ಸರ್, ವಿತ್ ಸಾಕ್ಷಿ ಸರ್, ಸಕ್ಸಸ್ ಮಾಡ್ಕೊಳ್ಳಿ ಸರ್.
ಇದ್ದು ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ.
ಮಕ್ಳಿದ್ರೆ ಮಕ್ಳಿಗೂ ಧೈರ್ಯ ತುಂಬಿ ನೀವು ಒಂದು ಗುರಿ ಕಡೆ ಒಂದು ಯೋಚನೆ ಮಾಡ್ಸಿ ಅಂತ ಹೇಳ್ತೀನಿ ಸರ್.
ಮೇಡಮ್ ಫೈನಲ್ ಆಗಿ, ಸೊ ಆಲ್ the best, ಒಳ್ಳೇದಾಗ್ಲಿ ನಿಮಗೆ, ಒಳ್ಳೊಳ್ಳೆ ಗ್ರಾಹಕರು ಸಿಗ್ಲಿ, ಒಳ್ಳೆ ರೆಸ್ಪಾನ್ಸ್ ಇರೋ ಥರ ಗ್ರಾಹಕರು ಸಿಗ್ಲಿ, ಮತ್ತೆ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ಒಳ್ಳೆ ಭವಿಷ್ಯ ಸಿಗ್ಲಿ. ಯಾಕೆ ನೀವು ಪಟ್ಟಂತ ಶ್ರಮ ಅವ್ರ ಭವಿಷ್ಯಕ್ಕೆ ಪಡ್ತಾ ಇರತ್ತದ್ದು. ಮತ್ತೆ ಅವ್ರು ಚೆನ್ನಾಗಿ ಆದ್ಮೇಲೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಎಸ್ಪೆಷಲಿ. ಸೊ ಇವ್ರ ಮಕ್ಕಳು ಏನಾದ್ರು ವಿಡಿಯೋ ನೋಡ್ತಾ ಇದ್ರೆ, ಸೊ ನಿಮ್ಮಮ್ಮ ನಿಮ್ಗೋಸ್ಕರ ಕಷ್ಟ ಪಡ್ತಾ ಇದಾರೆ, ಸೊ ನೆಕ್ಸ್ಟ್ ನೀವು ಒಂದು ಒಳ್ಳೆ ಸ್ಥಾನಕ್ಕೆ ಹೋದ್ಮೇಲೆ ನಿಮ್ಮ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ವಯಸ್ಸಾದ್ಮೇಲೆ. ಯಾಕಂದ್ರೆ ಇವ್ರು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೋ ಅಷ್ಟೇ ಕಷ್ಟಪಟ್ಟು ನೀವು ಅವ್ರು ನೋಡ್ಕೋಬೇಕು, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ನೋಡ್ಕೋಬೇಕು. ಓಕೆ ಮೇಡಮ್, ಒಳ್ಳೇದಾಗ್ಲಿ. ಸೊ ಎಲ್ಲರಿಗೂ ಒಂದು ಮಾರ್ಗದರ್ಶನ, ಯಾಕಂದ್ರೆ ನಿಮ್ದು ವಿಡಿಯೋ ಜಸ್ಟ್ ಆಟೋ ಬಗ್ಗೆ ನಾನು ವಿಡಿಯೋ ಮಾಡೋಣ ಅನ್ಕೊಂಡೆ, ಬಟ್ ನೀವು ಮಾಡಿದಂಥ ಶ್ರಮ ಇದೆಯಲ್ಲ ಅದು ಎಲ್ಲರಿಗೂ ಒಂದು ಪೂರಕ, ಅಂದ್ರೆ ಮೀನ್ಸ್ ಸ್ಫೂರ್ತಿ.
ಹೌದು ಸರ್. ಈ 100 ಮೆಂಬರ್ಸ್ ಯಾರೆಲ್ಲ ಕೊಟ್ಟಿದಾರಲ್ಲ, ಈ ಆಟೋ ಕೊಟ್ಟಿದಾರಲ್ಲ ಸರ್ ನಮ್ಗೆ, ಕಮಿಷನರ್ ದಯಾನಂದ್ ಸರ್ ಆಗಿರ್ಬೋದು, ಪರಿಹಾರ ಟ್ರಸ್ಟ್ ಯಾರೆಲ್ಲ ಇದ್ದಾರೆ, ಅವ್ರ ಹೆಸರೇ ಚೈತ್ರ ಮೇಡಮ್ ಇರ್ಬೋದು, ರಾಣಿ ಶೆಟ್ಟಿ ಮೇಡಮ್ ಇರ್ಬೋದು, ಎಲ್ಲ ಇರ್ಬೋದು.
ಹಾ, ಓಕೆ.
ಮತ್ತೆ ಸರ್ ಯುನೈಟೆಡ್ ಕಂಪ್ನಿ, ಮತ್ತೆ NGO, ಮತ್ತೆ ಆನಂದ್ ಸರ್, ರಂಧ್ರ ಸರ್ ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಅವ್ರು ಇಲ್ದಲೇ ಇವತ್ತು ನಾನು ಇಲ್ಲ ಸರ್. ಅವ್ರು ಇವ್ರು ಕೊಟ್ಟಿರೋದಕ್ಕೆ ನಾನು ಇಷ್ಟು ಧೈರ್ಯವಾಗಿ ಆಟೋ ಓಡಿಸ್ತಾ ಇದ್ದೀನಿ. ಮತ್ತೆ ಅದ್ರ ಜೊತೆಗೆ ನಾನು ಕಲ್ಸ್ಕೊಟ್ಟಿರೋರು ಗೋವಿಂದ್ ಸರ್ ಅಂತ ನಮ್ಗೆ ಅಂಕಲ್ ಒಬ್ರು ಇದ್ರು ನಮ್ಮ ಮನೆ ಪಕ್ಕ, ಅವರೇ ನಮ್ಗೆ ಧೈರ್ಯ ಕೊಟ್ಟಿದ್ದು.
ಹ್ಮ್ ಹ್ಮ್
ಆಟೋ ಕಲಿಯಮ್ಮ, ನೀನ್ ಯಾಕೆ ಮಾಡ್ಬಾರ್ದು ಅಂತ ಒಂದು ಧೈರ್ಯ ಕೊಟ್ಟಿದ್ದೆ ಅವರು ನನಗೆ.
ಹ್ಮ್ ಹ್ಮ್
ಅವ್ರಿಗೊಂದು ನಾನು ಕೃತಜ್ಞತೆ ಹೇಳ್ತೀನಿ ಸರ್ ಅಷ್ಟೇ.
ಓಕೆ. ಸೊ ಬೇರೆ ಆಟೋ ಡ್ರೈವರ್ಗಳಿಗೆ ಹೇಳೋದೇನಪ್ಪ ಅಂತಂದ್ರೆ, ಆಗ್ಲೇ ಅವ್ರು ಹೇಳ್ಕೊಂಡ್ರು, ನಿಮ್ ಮನೇಲಿ ಇರಕ್ಕಾಗಲ್ವಾ, ಪಾತ್ರೆ ತೆಕ್ಕೊಂಡು ಯಾಕೆ ಇಲ್ಲಿ ನಮ್ಮ ತಲೆ ತಿನ್ನಕ್ ಬರ್ತೀರಾ, ಸರಿಯಾಗಿ ಆಟೋ ಓಡ್ಸಕ್ ಬರಲ್ಲ, ಈ ರೀತಿ ಬೈದಿರ್ತಾರೆ, ನೀವ್ ಹೇಳಿದ್ರಿ.
ಹೌದು
ಸೊ ಅವರು ಮನೇಲಿ ಇದ್ದಿದ್ರೆ ಆಕ್ಚುಲಿ ಅವ್ರ ಮಕ್ಳು ಮನೆ ಸಂಸಾರ ನಡೀತಾ ಇರ್ಲಿಲ್ಲ. ಯಾಕಂದ್ರೆ ನೀವು ಕಷ್ಟಪಟ್ಟು ದುಡಿದ್ರೆ ನಿಮ್ಮನೆ ಸಂಸಾರ ನಡೆಯುತ್ತೆ, ಹಂಗೆ ಅವ್ರು ದುಡಿದ್ರೇನೆ ಅವ್ರ ಮನೆ ಸಂಸಾರ ನಡೆಯುತ್ತೆ. ಸೊ ಯಾರು ಹೆಣ್ಮಕ್ಳು ಅಂತ ಇದ್ ಮಾಡಕ್ ಹೋಗ್ಬಿಡಿ, ಅವರು ಅವ್ರ ಹೊಟ್ಟೆ ಪಾಡಿಗೋಸ್ಕರ ದುಡಿತಾರೆ, ನೀವು ನಿಮ್ಮ ಸಂಸಾರಕ್ಕೋಸ್ಕರ ದುಡಿತಾ ಇರ್ತೀರಾ. ಸೊ ಯಾರು ಇನ್ನೊಂದ್ ರೀತಿ ಅದ್ ರೀತಿ ಬೇರೆ ತರ ನೋಡ್ಬೇಡಿ. ಯಾಕಂದ್ರೆ ಕೆಲಸ ಯಾವುದೇ ಆಗ್ಲಿ ನಾವು ಸಮಾನರು ಅಂತ ಆಲ್ರೆಡಿ ನಮ್ಮ ಸಮಾಜದಲ್ಲಿ ಹೆಣ್ಣಿನ ಶೋಷಣೆ ಎಲ್ಲ ಹೊಟ್ಟೋಯ್ತು, ಅದು ಹಳೆ ಕಾಲ.
ಹೌದು ಸರ್,
ನೆಕ್ಸ್ಟ್ ಆಲ್ಮೋಸ್ಟ್ ಗಂಡಿನ ಮೇಲೆ ಶೋಷಣೆ ಆಗ್ತಿದೆ ಎಷ್ಟೋ ಕಡೆ. ಬಟ್ ಇವಾಗ ಎಲ್ಲ ಸಮಾನರು, ಎಲ್ಲರೂ ಸಮಾನರು, ಸಮಾನವಾಗಿ ನೋಡ್ಬೇಕು.
ಹೌದು ಸರ್. ಅದ್ರಲ್ಲೂ ಕೆಲವ್ರು ಇದಾರೆ ಇಲ್ಲ ಅಂತ ಹೇಳಲ್ಲ, ಕೆಲವು ಪೊರ್ಕೆಗಳು ಇರ್ತಾರಲ್ಲ ಸರ್, ಯಾರೋ ಹೆಣ್ಮಕ್ಳು ಕಂಡ್ರೆ ಅವ್ರಿಗೆ ಆಗ್ದಿದ್ದಂತ ಹೆಣ್ಮಕ್ಳು ಕಂಡ್ರೆ ಆಗ್ದಿದ್ದವ್ರು, ಅವ್ರ ಮನೆಗೆ ಹೆಣ್ಮಕ್ಳು ಯಾರು ಬೆಲೆ ಕೊಡಲ್ಲ ಸರ್. ಇಲ್ಲೂ ಅವ್ರು ಆ ಫೀಲ್ಡ್ ಈ ಫೀಲ್ಡ್ ಅಲ್ಲೂ ಬೆಲೆ ಕೊಡಲ್ಲ ಸರ್.
ಓಕೆ,
ಮನೇಲಿ ಬೆಲೆ ಕೊಡಲ್ಲ ಅಂದಿದ್ದವ್ರು ಇಲ್ಲೂ ಹೆಣ್ಮಕ್ಳಿಗೆ ಯಾರಿಗೂ ಬೆಲೆ ಕೊಡಲ್ಲ ಅಂತ ಗಂಡಸ್ರುಗಳು ಸರ್. ಸ್ವಲ್ಪ ಅಷ್ಟೇ ಕಿರಿಕಿರಿ, ಬೇರೆ ಬಿಟ್ರೆ ನನಗೆ ಯಾವ ಕಿರಿಕಿರಿ ಬಂದಿಲ್ಲ ಸರ್.
ಬಂದಿಲ್ಲ.
ಎಲ್ಲೋ ಒಂದ್ ಟೈಮ್ ಅಷ್ಟೇ ಬಂದಿತ್ತೆ. ಈಗ ಒಂದ್ ವರ್ಷದಿಂದ ನಾನು ಓಡಿಸ್ತೀನಿ, ಒಂದೇ ಟೈಮ್ ನನ್ಗೊಂದ್ ಕಿರಿಕಿರಿ ಬಂದಿರೋದು, ಬೇರೆ ಟೈಮ್ ಯಾವ್ದೂ ಬಂದಿಲ್ಲ ಸರ್.
ಮೇಡಮ್, ನಿಮ್ ಜೊತೆ ಕುತ್ಕೊಂಡು ಹೋಗುವಂತ ಪ್ಯಾಸೆಂಜರ್ ಕಡೆಯಿಂದ ಏನಾದ್ರು ಮಿಸ್ಬಿಹೇವ್ ಮಾಡುವಂಥದ್ದು ಆ ಥರ?
ಅವರು ಇಲ್ಲ ಇಲ್ಲ ಸರ್, ಒಳ್ಳೆ ನನ್ಗೆ ಬಂದಿರೋ ಪ್ಯಾಸೆಂಜರ್ ಸಿಕ್ಕಿದಾರಲ್ಲ, ನಿಜವಾಗ್ಲೂ ನಾನಂತೂ ಪುಣ್ಯ. ಅವ್ರು ನನ್ಗೆ ಯಾವಾಗ್ಲೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ, ಇನ್ನೂ ಒಳ್ಳೆ ಟಿಪ್ಸ್ ಕೊಟ್ಬಿಟ್ಟು ಹೋಗ್ತಾರೆ ನನ್ಗೆ. ಚೆನ್ನಾಗ್ ಆಟ ಓಡಿಸ್ತೀರಾ ನೀವು, ಚೆನ್ನಾಗಿ ಇದ್ ಮಾಡ್ತೀರಾ, ಮಾತಾಡ್ತೀರಾ ಅಂತ ಅವ್ರು ಟಿಪ್ಸ್ ಕೊಟ್ಬಿಟ್ಟು ಹೋಗ್ತಾರೆ ಸರ್ ಒಬ್ಬೊಬ್ರು.
ಆಮೇಲೆ ನಿಮ್ಮಂತ ಹೆಣ್ಮಕ್ಳು ಡ್ರೈವರ್ ಸಿಕ್ಕಾಗ ಎಸ್ಪೆಷಲಿ ಹೆಣ್ಮಕ್ಳು ಸೇಫು.
ಹೌದು
ಅಂದ್ರೆ ಯಾವ್ದಾರ ಹೆಣ್ಮಕ್ಳು ನಾವು ನೈಟ್ ಹೊತ್ತು ಹೋಗ್ಬೇಕು ಅಂತಂದ್ರೆ ನಿಮ್ ಜೊತೆ ಹೋಗಿ ಧೈರ್ಯವಾಗಿ ಹೋಗ್ತಾರೆ.
ಹೌದು, ನೈಟ್ ನಾನು ಈವೆಂಟ್ ಕೆಲ್ಸಕ್ಕೆ ಹೋಗಿ ಹೇಳ್ತೀನಿ ಸರ್, ನಾನು ಹೆಣ್ಮಕ್ಳು ಈವೆಂಟ್ ಕೆಲ್ಸಕ್ಕೆ ಹೋಗ್ತಾರೆ, ಪಾಪ ಅವ್ರು ನೈಟ್ 12 ಗಂಟೆಗೆ ಬಿಡೋದು. ನಾನು ಹೋಗ್ತಿದ್ದೆ ಫಸ್ಟ್ ಎಲ್ಲ, ನಾನು ಹೋಗಿ ಮನೆ ಕೆಲಸ. ಈಗಲೂ ನಾನು ಸಂಜೆ ಟೈಮ್ ಅವ್ರನ್ನ ಪಿಕಪ್ ಡ್ರಾಪ್ ಮಾಡ್ತೀನಿ.
ಓಕೆ.
ಈವೆಂಟ್ ಕೆಲಸ ಇದ್ದಾಗ ಅವ್ರು 12 ಗಂಟೆ, ಪಾಪ 12 ಗಂಟೆ ಎಲ್ಲ ಸರ್, ಅವ್ರಿಗೆ ಏನು ಸಿಗಲ್ಲ. ನಿಮ್ಮ ಅಲ್ಲಿ ಗೊತ್ತಿರ್ಬೋದು ಈವೆಂಟ್ ಕೆಲಸ ಎಷ್ಟು ಗಂಟೆ ಆಗುತ್ತೆ, ನೈಟ್ ಬರೋದೇ ಪಾಪ ಲೇಟ್ ಆಗುತ್ತೆ ಅಂತವ್ರನ್ನ ನಾನು ಪಿಕಪ್ ಡ್ರಾಪ್ ಮಾಡ್ತೀನಿ ಸರ್.
ಲೇಟ್ ಆಗುತ್ತೆ, 11 ಗಂಟೆ ಆಗ್ಬೋದು, 11:30 ಆಗ್ಬೋದು.
ಹೆಣ್ಮಕ್ಳು ಅವ್ರು ಖುಷಿ ಪಡ್ತಾರೆ, ನಾನಿದ್ದೀನಿ ಅಂತ ಖುಷಿ ಪಡ್ತಿದ್ದಾರೆ ಇವಾಗ.
ಒಂದು ಧೈರ್ಯ ಇರುತ್ತೆ.
ಧೈರ್ಯ ಈಗ ಬಂದಾಗ್ಲಿಂದ ನಾನು ಸ್ವಲ್ಪ ಧೈರ್ಯ ತುಂಬಿ ಅವ್ರಿಗೆ ಇದ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ರು ಹೋಗ್ತಾರೆ, ಇಲ್ಲ ಅಂತ ಹೇಳಲ್ಲ. ಒಬ್ಬೊಬ್ರು ಏನ್ ಗೊತ್ತಾ, ತುಂಬಾ ಕಿರಿಕಿರಿ ಮಾಡ್ತಾರೆ ಸರ್ ನೈಟ್ 12 ಗಂಟೆಯಲ್ಲಿ. ನೀವು ನೋಡಿರ್ಬೋದು ಬಸ್ ಸ್ಟಾಪ್ ಅಲ್ಲಿ ಎಲ್ಲ ಕಿರಿಕಿರಿ ತುಂಬಾ ಮಾಡ್ತಾರೆ. ಅಂತ ಟೈಮಲ್ಲಿ ಅಲ್ಲಿ ನಾನೇ ಎಷ್ಟೋ ಸತಿ ನೋಡಿರೋ ಪ್ರಕಾರ ತುಂಬಾ ಕಿರಿಕಿರಿ ಸರ್ ಮಕ್ಳು, ಹೆಣ್ಮಕ್ಳು. ಈಗ ನಾನೇ ಬರ್ತಾ ಇರೋದಕ್ಕೆ ಅವ್ರಿಗೆ ತುಂಬಾ ಧೈರ್ಯವಾಗಿ ಹೋಗ್ತಿದ್ದಾರೆ ಸರ್ ಹೆಣ್ಮಕ್ಳು, ಈವೆಂಟ್ ಹುಡುಗಿರು ಸರ್.
ಓಕೆ. ಸೊ ಅಂದ್ರೆ.